Hi friends, ನಮಸ್ಕಾರ ಎಲ್ರಿಗೂ. Good morning, welcome back to my channel. ಇವತ್ತು ಬಂದು ಶುಕ್ರವಾರ ಬೆಳಗ್ಗೆ ಆಲ್ರೆಡಿ 7:30 ಆಗಿದೆ ಟೈಮು. ಇವಾಗ ತಿಂಡಿ ರೆಡಿ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತಿನ ತಿಂಡಿ ಏನಿರುತ್ತೆ ಅನ್ನೋದನ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತೀನಿ. ಇವತ್ತು ತಿಂಡಿಗೆ ಬಂದು ಸ್ವಲ್ಪ ಸ್ವಲ್ಪ ತರಕಾರಿ ಇತ್ತು, ಇದನ್ನೆಲ್ಲ ಹಾಕ್ಬಿಟ್ಟು ಒಂದು ಬಾತ್, ರೈಸ್ ಬಾತ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಟೊಮೊಟೊ, ಸ್ವೀಟ್ ಕಾರ್ನು, ಒಂದು ಕ್ಯಾಪ್ಸಿಕಮ್ಮು, ಈರುಳ್ಳಿ ಅಷ್ಟೆಲ್ಲ ಹಾಕಿ ಒಂದು ರೈಸ್ ಬಾತ್ ಮಾಡೋಣ ಅಂತ. ಏಕೆಂದರೆ ಇವತ್ತು ಸ್ವಲ್ಪ ಊರಿಗೆ ಬೇರೆ ಹೋಗ್ತಾ ಇರೋದ್ರಿಂದ ಸಿಂಪಲ್ಲಾಗೆ ಮಾಡೋಣ, ಇರೋದ್ರಲ್ಲಿ ಮನೇಲಿ ಏನಿದೆ ಅದರಲ್ಲಿ ಅಂದ್ಬಿಟ್ಟು ಇವಾಗ ರೆಡಿ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದಮೇಲೆ ರೈಸ್ ಎಲ್ಲ ಹಾಕಿ ಮಸಾಲೆ ಹಾಕೋಣ ಅಂತ. ನಾನಿಲ್ಲಿ ಡ್ರೈ ಮಸಾಲೆ ಹಾಕ್ಕೋತಾ ಇದ್ದೀನಿ, ಹಸಿ ಮಸಾಲೆ ಏನು ರುಬ್ಬಿ ಹಾಕ್ತಾಯಿಲ್ಲ. ಸಿಂಪಲ್ಲಾಗೆ ಮನೇಲಿ ಸ್ವಲ್ಪನೇ ತರಕಾರಿ ಇದ್ದಂಥ ಟೈಮಲ್ಲಿ ಈಸಿಯಾಗಿ ಬೆಳಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಹೇಗೆ ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗ ಆರಾಮಾಗೆ ಮಾಡ್ಕೋಬೋದು. ನನ್ನ ಮನೇಲಿ ಏನೂ ಇರಲಿಲ್ಲ, ಸ್ವಲ್ಪ ಟೊಮೊಟೊ ಮತ್ತು ಕ್ಯಾಪ್ಸಿಕಮು, ಸ್ವಲ್ಪ ಸ್ವೀಟ್ ಕಾರ್ನ್ ಇತ್ತು, ಅದನ್ನೇ ಬಳಸಿ. ಏಕೆಂದರೆ ಇವತ್ತು ಶುಕ್ರವಾರ, ಇವತ್ತು ನೈಟು ನಾವು ಊರಿಗೆ ಹೋಗ್ತಾ ಇರೋದ್ರಿಂದ ಏನೇ ಹೆಚ್ಚಿಗೆ ತರಕಾರಿ ತಂದಿಟ್ಟರು ವೇಸ್ಟ್ ಆಗಿಬಿಡುತ್ತೆ. ನಾವು ಇನ್ನೂ ಬರೋದು ಸ್ವಲ್ಪ 5-6 ದಿನ ಆಗುತ್ತೆ. ಅದಕ್ಕೋಸ್ಕರ ಮನೇಲೇ ಇರೋದನ್ನೇ ಖಾಲಿ ಮಾಡಿಬಿಟ್ಟು ಹೋಗೋಣ ಅಂದ್ಬಿಟ್ಟು ಇರೋ ತರಕಾರಿಲೇ ಇವಾಗ ಇಲ್ಲಿ ರೆಡಿ ಮಾಡ್ತಾಯಿದ್ದೀನಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ರೈಸ್ ಬಾತು. ಅತ್ತಿಗೆ ಬಂದು ಸ್ವಲ್ಪ ಧನಿಯಾ ಪೌಡ್ರು, ಸ್ವಲ್ಪ ಅಚ್ಚಕಾರದ ಪುಡಿ, ಸ್ವಲ್ಪ ಗರಂ ಮಸಾಲ, ನಮ್ಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು, ನಾವು ಯಾವ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿರ್ತೀವೋ ಆ ಕ್ವಾಂಟಿಟಿಗೆ ತಕ್ಕನಾಗೆ ನಾನಿಲ್ಲಿ ಡ್ರೈ ಮಸಾಲ ಹಾಕ್ಕೊತಾ ಇದ್ದೀನಿ. ಡ್ರೈ ಮಸಾಲ ಎಲ್ಲ ಹಾಕ್ಕೊಂಡ್ಮೇಲೆ ಇತ್ತಿಗೆ ಸ್ವಲ್ಪ ಇದನ್ನ ಸ್ವಲ್ಪ ಆಯಿಲಲ್ಲೇ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಆಯಿಲಲ್ಲಿ ಎಷ್ಟು ನಾವು ಫ್ರೈ ಮಾಡ್ತೀವೋ ಅಷ್ಟು ಚೆನ್ನಾಗಿ ರೈಸ್ ಬಾತ್ ರೆಡಿ ಆಗುತ್ತೆ. ನಾನು ಇದಿಲ್ಲ ಅದಿಲ್ಲ ಅದು ತರಬೇಕು ಇದು ತರಬೇಕು ಅಂತ ಏನಿಲ್ಲ, ಮನೇಲಿ ಏನಿರುತ್ತೋ ಅದರಲ್ಲೇ ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೋತಾ ಇದ್ದೀನಿ. ಕಲ್ಲುಪ್ಪು ಸ್ವಲ್ಪ ಖಾಲಿಯಾಗಿತ್ತು, ಅದರಿಂದ ಪುಡಿ ಉಪ್ಪೇ ಇಲ್ಲಿ ಹಾಕೋತಾ ಇದ್ದೀನಿ. ಪುಡಿ ಉಪ್ಪು ಏನು ಹಾಕಲ್ಲ, ನಾನು ಕಲ್ಲುಪ್ಪೇ ಯೂಸ್ ಮಾಡೋದು. ಕಲ್ಲುಪ್ಪು ಖಾಲಿಯಾಗಿರೋದ್ರಿಂದ ಇಲ್ಲಿ ನಾನು ಪುಡಿ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಚೆನ್ನಾಗಿ ಫ್ರೈ ಆಗ್ತಾಯಿದೆ ಆಲ್ರೆಡಿ. ಟೊಮೊಟೊ ಕೂಡ ಸ್ವಲ್ಪ ಸ್ಮ್ಯಾಶ್ ಆಗಿದೆ. ಇನ್ನೂ ಸ್ವಲ್ಪ ಸ್ಮ್ಯಾಶ್ ಆದಮೇಲೆ ನಾನು ಅಕ್ಕಿ ಹಾಕೋತೀನಿ. ನೋಡ್ತಾ ಇರ್ಬೋದು, ಇವಾಗ ಆಯಿಲ್ ಕೂಡ ಬಿಟ್ಟಿದೆ. ಈ ಥರ ಆಯಿಲ್ ಬಿಡೋವರೆಗೂ ನಾವು ಮಸಾಲೆನ ಫ್ರೈ ಮಾಡಿದಷ್ಟು ರೈಸ್ ಬಾತು ಸೂಪರಾಗುತ್ತೆ. ಇವಾಗ ನಾನಿಲ್ಲಿ ಅಕ್ಕಿ ಕೂಡ ತೊಳೆದಿಟ್ಕೊಂಡಿದ್ದೀನಿ. ನಾನಿಲ್ಲಿ ಡಿಪೋ ಅಕ್ಕಿನೇ ಹಾಕ್ತಾಯಿದ್ದೀನಿ. ನಾವು ಡಿಪೋ ಅಕ್ಕಿನೇ ಯೂಸ್ ಮಾಡೋದು. ನಾನು ಹೈಫೈ ಎಲ್ಲ ತೋರಿಸೋದಿಲ್ಲ, ಏಕೆಂದರೆ ನಾವೇನು ಮನೇಲಿ ಯೂಸ್ ಮಾಡ್ತೀವೋ ಅದನ್ನೇ ನಾನು ತೋರಿಸೋದು. ನಾವು ಏಕೆಂದರೆ ಡಿಪೋ ಅಕ್ಕಿನೇ ಯೂಸ್ ಮಾಡೋದು. ಮನೆ ಅಂಗಡಿ ಅಕ್ಕಿ ಕೂಡ ತರ್ತೀವಿ, ಹಸ್ಬೆಂಡ್ಗೆ ಇಷ್ಟ ಆಗಲ್ಲ ಅಂಗಡಿ ಅಕ್ಕಿ ಮಾಡೋದ್ರಿಂದ, ಅದಕ್ಕೋಸ್ಕರ ನಾನು ಡಿಪೋ ಅಕ್ಕಿನೇ ಹಾಕ್ತಾಯಿದ್ದೀನಿ. ಶುಗರ್ ಕಂಟೆಂಟ್ ಜಾಸ್ತಿ ಇರುತ್ತೆ ಅದರಲ್ಲಿ, ಪಾಲಿಷ್ ರೈಸು, ಅದರಿಂದ ನೀನು ಡಿಪೋ ಅಕ್ಕಿಲೇ ಮಾಡು ಅಂತಾರೆ. ಅದರಿಂದ ನಾನು ಡಿಪೋ ಅಕ್ಕಿನೇ ಜಾಸ್ತಿ ಯೂಸ್ ಮಾಡೋದು.
ಡಿಪೋ ಅಕ್ಕಿ ಕೂಡ ಬರೋದ್ರಿಂದ ಡಿಪೋ ಅಕ್ಕಿನೇ ನಾನು ಯೂಸ್ ಮಾಡ್ತೇನೆ. ನೋಡ್ತಾ ಇರ್ಬೋದು, ಅಕ್ಕಿ ಎಲ್ಲ ಹಾಕಿ ಚೆನ್ನಾಗಿ ಅದ್ರ ಜೊತೆ ಮಿಕ್ಸ್ ಮಾಡ್ಕೊತೀನಿ. ಏಕೆಂದರೆ ಎಲ್ಲ ಅಕ್ಕಿಗೂ ಮಸಾಲೆ ಹಿಡಿಬೇಕು ನಾವು ಹಾಕಿರೋಂಥ ಮಸಾಲೆ, ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾನು ಬಿಸಿನೀರು ಕೂಡ ಕಾಯಿಸಿ ಇಟ್ಕೊಂಡಿದ್ದೀನಿ ಸೈಡಲ್ಲಿ. ಆ ಬಿಸಿನೀರ ಆ್ಯಡ್ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ ಮಸಾಲೆ ಜೊತೆ ಅಕ್ಕಿ ಕೂಡ. ಇವಾಗ ಎಷ್ಟು ಬೇಕೋ ಅಷ್ಟು ನಾವು ನೀರು ಕೂಡ ಹಾಕ್ಕೊಳ್ಳೋಣ. ಬಿಸಿನೀರು ಕಾಯಿಸಿಟ್ಕೊಂಡಿದ್ದೆ, ಯಾಕೆಂದರೆ ಬೇಗ ಆಗಬೇಕಲ್ವ, ಅದಕ್ಕೋಸ್ಕರ ನಾನು ರೈಸ್ ಬಾತ್ ಏನೇ ಮಾಡಲಿ ಬಿಸಿನೀರು ಒಂದು ಸೈಡಲ್ಲಿ ಕಾಯಿಸಿ ಇಟ್ಕೊತೀನಿ, ಆಮೇಲೆ ಹತ್ತಿಗೆ ಆ್ಯಡ್ ಮಾಡ್ಕೊತೀನಿ. ಇವಾಗ ನನಗೆ ಎಷ್ಟು ಬೇಕು ಅಷ್ಟು ನೀರು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ವಿಸಲ್ ಕೂಗ್ಸಿದ್ರೆ ಒಂದೊಂದು ಸತಿ ಕೂಗಿಸ್ತೀನಿ, ಒಂದೊಂದು ಸತಿ ಆ ಟೈಮ್ ಇದ್ದರೆ ಹಾಗೆ ನಾನು ಬೇಯಿಸ್ತೀನಿ. ಇವಾಗ ಸ್ವಲ್ಪ ಟೈಮ್ ಆಗಿರೋದ್ರಿಂದ ಒಂದು ವಿಸಲ್ ಕೂಗಿಸ್ಕೊಳ್ಳೋಣ. ನೋಡ್ತಾ ಇರ್ಬೋದು, ನೋಡಿ ಬಾತ್ ಕೂಡ ರೆಡಿ ಆಯಿತು. ಸಿಂಪಲ್ಲಾಗಿ ಈಸಿಯಾಗಿ ರೆಡಿ ಮಾಡ್ಕೋಬೋದು, ಏನು ಟೆನ್ಷನ್ ಇಲ್ದಲೆ. ನೋಡ್ತಾ ಇರ್ಬೋದು, ಇದು ಬಂದು ಸಾಯಂಕಾಲದ ಲಾಗು. ಸಾಯಂಕಾಲ ಇನ್ನೇನು ಊರಿಗೆ ಕೂಡ ಹೊರಟಿದ್ದೀವಿ ಅಂತ ಆಲ್ರೆಡಿ ಹೇಳ್ದೆ. ಯಾವಾಗಲೂ ಊರಿಗೆ ಹೋದಾಗೆಲ್ಲ ಹೋಟೆಲ್ ಊಟನೇ ತಿಂತಾಯಿದ್ವಿ. ಈ ಸತಿ ಸುಮಾರು ಸತಿ ಅನ್ಕೊತಾ ಇದ್ದೆ, ಇಲ್ಲ ಮನೇಲೇ ಮಾಡ್ಕೊಂಡೋಗಿ ಆಚೆ ತಿನ್ನೋಣ ಚೆನ್ನಾಗಿರುತ್ತೆ ಅಂತ. ಆದರೆ ಹಸ್ಬೆಂಡು ಅದೆಲ್ಲ ಮಾಡೋಕ್ಕೇನು ಹೋಗಬೇಡ ಅನ್ನೋರು. ಅದರಿಂದ ಈ ಸತಿ ಅವ್ರಿಗೇನು ಹೇಳ್ದಲೇ ಸುಮ್ಮನೆ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮಗಳೂ ಕೂಡ ಡ್ಯಾನ್ಸ್ ಕ್ಲಾಸ್ ಇತ್ತು ಇವತ್ತು, ಇನ್ನು 3 ದಿನ ರಜಾ ಆಗುತ್ತಲ್ಲ ಅಂದ್ಬಿಟ್ಟು ಇವತ್ತು ಕರ್ಕೊಂಡೋಗಿ ಬಿಟ್ಟು ಬಂದಿದ್ದೆ. ಆಮೇಲೆ ಅವಳನ್ನು ಕೂಡ ಕರ್ಕೊಂಬಂದು ಆನಂತರ ಪಲ್ಯ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಹೋಗಿದ್ದೆ.
ನೀನಾ?
ಆಮೇಲೆ ಬಂದು ಖುಷಿಗೆ ಕರ್ಕೊಂಬಂದಮೇಲೆ ಚಪಾತಿ ಎಲ್ಲ ಲಟ್ಟಿಸ್ಕೊಂಡು ಚಪಾತಿ ಎಲ್ಲ ಮಾಡಿಕೊಂಡೆ. ಮಿಕ್ಸ್ ತರಕಾರಿ ಹಾಕಿ ಗ್ರೇವಿ ಥರ ಮಾಡಿದ್ದೆ. ಸ್ವಲ್ಪ ಬೀಟ್ರೂಟ್ ಜಾಸ್ತಿ ಇರೋದ್ರಿಂದ ಕಲರ್ ಜಾಸ್ತಿ ಬಂದಿದೆ ಅಷ್ಟೇ. ಮನೇಲಿದ್ದಂಥ ತರಕಾರಿನೇ ಸ್ವಲ್ಪ ಏನೆಲ್ಲ ಇತ್ತು ಅದನ್ನೆಲ್ಲ ಖಾಲಿ ಮಾಡಿಬಿಟ್ಟು ಹೋಗೋಣ ಅಂದ್ಬಿಟ್ಟು ಎಲ್ಲ ತರಕಾರಿನೂ ಮಿಕ್ಸ್ ತರಕಾರಿ ಹಾಕಿ ಪಲ್ಯ ಮತ್ತು ಚಪಾತಿ ನೋಡ್ತಾ ಇರ್ಬೋದು. ಬಾಕ್ಸ್ ಕೂಡ ಹಾಕೋತಾ ಇದ್ದೀನಿ, ಯಾಕೆಂದರೆ ಹಸ್ಬೆಂಡು ಅಲ್ಲೇ ಕಟ್ಕೊಬಿಡು, ಹಾಗೆ ಅಂದವೇ ಹೋಯ್ತಾ ಹೋಯ್ತಾ ತಿನ್ಕೊಂಡು ಹೋಗೋಣ ಅಂದರು. ಸರಿ ಅಂದ್ಬಿಟ್ಟು ಬಾಕ್ಸ್ಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಪಲ್ಯ 2 ಬಾಕ್ಸ್ಗೆ ಹಾಕ್ಕೊಂಡಿದ್ದೀನಿ. ಚಪಾತಿನೂ ಕೂಡ ಸ್ವಲ್ಪ ಜಾಸ್ತಿನೇ ಲಟ್ಟಿಸಿದ್ದೆ. ನೋಡಿ ಇವಾಗ ನಾವು ಕೂಡ ಹೊರಟ್ವಿ. ಅಲ್ಲೆಲ್ಲನೂ ಹೋಯ್ತಾ ಹೋಯ್ತಾ ತಿನ್ನೋಣ ಅಂದ್ಬಿಟ್ಟು ಪ್ಯಾಕ್ ಕೂಡ ಮಾಡ್ಕೊಂಡಿದ್ದೀನಿ. ಬನ್ನಿ, ನಾವು ಕೂಡ ಹೊರಡ್ತಾ ಇದ್ದೀವಿ ಊರಿಗೆ. ಇಷ್ಟು ಆಲ್ರೆಡಿ 8:30 9 o'clock ಆಗಿತ್ತು ನಾವು ಬಿಡೋ ಅಷ್ಟರಲ್ಲಿ. ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ಒಂದು 10, 11:30 12 ಗಂಟೆ ಮೇಲೆ ಆಗುತ್ತೆ. ನೋಡೋಣ ಎಷ್ಟು ಗಂಟೆ ಆಗುತ್ತೆ ಅನ್ನೋದು ಕೂಡ. ಇವಾಗ ಮಲ್ಲೇಶ್ವರಂ ಹತ್ತತ್ರ ಇದ್ದೀವಿ. ಆಮೇಲೆ ಯಾರೂ ಕೂಡ ಊಟ ಕೂಡ ಮಾಡಲಿಲ್ಲ, ನಾನು ಕಟ್ಕೊಂಡೋಗಿದ್ದೆ. ಏಕೆಂದರೆ ಅವರು ಹೋಟೆಲಲ್ಲೇ ತಿಂತೀವಿ ಅಂದ್ಬಿಟ್ಟು ತಿಂದರು.
ಒಂದ್ಸರಿ ಏನು ಒಂದ್ಸರಿ ಹೋಗೋ ಕಾರಣನೇ.
ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗು ತಿಂಡಿಗೆ ರೊಟ್ಟಿ ಮಾಡಿದೆ. ಮತ್ತು ಪಲ್ಯ ಕೂಡ ಇತ್ತಲ್ಲ, ಎಲ್ಲರೂ ಕೂಡ ಪಲ್ಯ ಚಟ್ನಿ ಮಾಡಿದ್ವಿ. ಪಲ್ಯ ರೊಟ್ಟಿ ಚಟ್ನಿ ಚಪಾತಿ ತಿನ್ನೋರು ಚಪಾತಿ ತಿಂದರು. ಎಲ್ಲ ಇವು ನೋಡ್ತಾ ಇರ್ಬೋದು, ಇವಾಗ ಎಲ್ಲರೂ ಕೂಡ ತಿಂತಾ ಇದ್ದಾರೆ. ನಾವು ಕೂಡ ಹಾಗೆ ಹಾಕ್ಕೊಂಡು ಖುಷಿಗೆ ತಿನ್ಸ್ಕೊಂಡು ನಾನು ಕೂಡ ತಿಂದೆ.
ತಿಂಡಿ ತಿಂದಾಯಿತು. ಇಲ್ಲಿ ಬೆಳ್ಳಿ ಸಾಮಾನೆಲ್ಲ ತೊಳೆದಿರಲಿಲ್ಲ, ತೊಳೆಯಕ್ಕೆ ಕೊಡು ಅಂತ ಹೇಳಿದ್ರು ಹಸ್ಬೆಂಡು.
ಅಲ್ಲಿ ಇಟ್ಕೊಡು ಲಿಕ್ವಿಡ್.
ನಂದು ಮನೆ ಕೆಲಸ, ಮನೇಲಿ ಫುಲ್ಲು ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡಿ ಮತ್ತು ಇದು ಏನಪ್ಪ ಬೆಡ್ಶೀಟ್ಗಳೆಲ್ಲ ಒಗೆದೆ. ಆದ್ದರಿಂದ ಇದನ್ನು ಕೊಡೋಕ್ಕೆ ಟೈಮ್ ಸಿಗಲಿಲ್ಲ. ಆಮೇಲೆ ಹಸ್ಬೆಂಡು ಕೂಡ ಒಂದು ಲಿಕ್ವಿಡ್ ತರಿಸಿದ್ರು, ಬೆಳ್ಳಿ ಸಾಮಾನು ಚಿನ್ನದ ಸಾಮಾನೆಲ್ಲ ತೊಳೆಯೋಕ್ಕೆ ಅಂದ್ಬಿಟ್ಟು.
ಇದು ಬೆಳ್ಳಿ ತೊಳೆಯೋದು. ಇದೆಲ್ಲ
ಅದನ್ನು ಯೂಸೇ ಮಾಡಿರಲಿಲ್ಲ. ಹಸ್ಬೆಂಡ್ ಅದನ್ನು ತಗೋ ಅಲ್ಲೇ ತೊಳೆಯೋಣ ಅಂತ ಹೇಳಿದರು, ಅದನ್ನು
ಅದು ಇನ್ನೊಂದು ಐತೆ ನೋಡಮ್ಮ.
ಅದು ಮನ
ತೊಗೊಂಬಂದಿದೆ. ಅದರಿಂದ ಇವಾಗ ಇಲ್ಲಿ ತೊಳೆಯೋಣ ಅಂತ ನಾನು ಕೂಡ
ಬಟ್ಲಿಗೆ ಹಾಕೊಂಡ್ರೆ
ಎಲೆ ತಗೋ, ಎಲೆ ಎಲೆ ತಗೋ, ಎಲೆ ತಗೋ ಅಷ್ಟು.
ಕೂತಿದ್ದೀನಿ. ಬನ್ನಿರಿ, ಹೇಗಾಗುತ್ತೆ ಅಂತ ಗೊತ್ತಿಲ್ಲ, ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಿರೋ ಅಂಥದ್ದು. ಏನಾದರೂ ಚೆನ್ನಾಗಿ ಕ್ಲೀನ್ ಆಯಿತು ಅಂದರೆ ನಾನು ಕೂಡ ಸಜೆಷನ್
ಏಯ್
ಗಲೀಜಾಗೈತೆ ಅಂತನಾ?
ಮಾಡ್ತೀನಿ.
ನೀರು ಮಿಕ್ಸ್ ಮಾಡಂಗಿಲ್ವಾ?
ಏನು ಬರ್ತಾ ಇಲ್ಲ ಇದು?
ಕುಡಿಲಿ ಕುಡಿಲಿ.
ಇಂತ ಒಂದು ಚುಚ್ಚು. ಇಲ್ಲ, ಅದು ಓಪನ್ ಮಾಡ್ಬೇಕು ನೋಡಿ.
ಓಪನ್ ಆಗೈತಾ?
ಹ್ಞೂ, ಪಿನ್ ಕೊಡು.
ಇಲ್ಲಿ ಕೊಡಿಲಿ.
ಬಯಲಲ್ಲಿ ಕುತ್ಕೊಂಡು ತೊಳಿತಾ ಇದ್ದೀವಿ. ಮನೆ ಮುಂದೆ ಒಂದು ಹಲಸಿನ ಮರ ಇದೆ, ಹಲಸಿನ ಮರದ ಕೆಳಗಡೆ ಹಸ್ಬೆಂಡು ಕೂಡ ಕೆಲಸ ಇದೆ ಅಂತ ಕೆಲಸ ಮಾಡ್ತಾಯಿದ್ರು.
ಇದು ಮಾಡುತ್ತೆ.
ಹಾಗೆ ಅದನ್ನ ತೊಳಿ ಬಾ ಇಲ್ಲೇ ಅಂದರು, ಅದಕ್ಕೋಸ್ಕರ ತೊಳಿತಾ ಇದ್ದೀನಿ. ಮತ್ತು ಅದು ಲಿಕ್ವಿಡ್ನ ಅದು ಕಾಯಿ ತುರಿದಿದ್ದಂಥ ಚುಪ್ಪಲ್ಲಿ ಹಾಕು ಅಂದರು. ಯಾಕೆಂದರೆ ಫಸ್ಟ್ ಟೈಮ್ ನಾವು ತೊಳಿತಾ ಇರೋದು, ಅದ್ರ ಬಗ್ಗೆ ಏನು ಅಂದರೆ ಏನೂ ಗೊತ್ತಿಲ್ಲ. ಅದರಿಂದ ಚುಪ್ಪ ಹಾಕ್ಕೊಂಡು ಕ್ಲೀನಾಗಿ ಗ್ಲೌಸ್ ಹಾಕ್ಕೊಂಡು ಬ್ರಷಲ್ಲಿ ಕ್ಲೀನ್
ನಿಂಗೆ ಎಷ್ಟಂತ ಅದು ಇದು ಮಾಡಿ ಚೆಲ್ಲೋದ್ರೆ ಮನೆಯೆಲ್ಲ ಆಯ್ತದೆ.
ಕ್ಯಾಪು
ಮಾಡು, ನೋಡೋಣ ಹೇಗೆ ಬರುತ್ತೆ ಅಂದರು.
ಕ್ಯಾಪ್ ಮುಚ್ಚಬೇಕು, ತೂತು ಮಾಡೋಂಗಿಲ್ಲ.
ಅದರಿಂದ precaution is better than cure ಅಂತಾರಲ್ಲ, ಹಾಗೆ ನಾನು ಕೂಡ
ಬಿಡು, ಸಾಕು. ಕೊಡಿಲ್ಲ ಹಂಗೆ.
ಅದು ಹಾಕ್ಬೇಕಪ್ಪ, ಚೆಲ್ಲುತ್ತದು.
ಗ್ಲೌಸ್ ಎಲ್ಲ ಹಾಕ್ಕೊಂಡು ಸ್ವಲ್ಪ ಹುಷಾರಾಗೆ ತೊಳಿತಾ ಇದ್ದೆ.
ತೂತು ಮಾಡೋಂಗಿಲ್ಲ.
ಯಾಕೆಂದರೆ ಕೆಮಿಕಲ್ ಅಂದಮೇಲೆ ಹುಷಾರಾಗೇ ಇರಬೇಕು.
ಎಲ್ಲ ಕಡೆ ಉಜ್ಜಿಬಿಟ್ಟು ಹಂಗೆ
ಹ್ಞೂ
ತಗೋ ತಗೋ.
ಇಕ್ಬಿಡ್ಬೇಕು ಒಂದು 5 ನಿಮಿಷ.
ಹ್ಞೂ
ಆಮೇಲೆ ಸೋಪ್ ನೀರೊಳಗಡೆ
ಇದಕ್ಕೇನು ಹಾಕಿಲ್ಲ ತಾನೆ?
ಇಲ್ಲ, ಅದಕ್ಕೇನು ಹಾಕಿಲ್ಲ.
ಅದಕ್ಕೆ ಸ್ವಲ್ಪ
ಕೈ ಸುಟ್ಟೋದಂಗಾಗುತ್ತೆ, ಹುಷಾರು.
ಇಲ್ಲ ಇಲ್ಲ ಇಲ್ಲ, ಅದಕ್ಕೆ ಸೋಪ್ ನೀರು ಹಾಕ್ಬೇಕು. ಸೋಪ್ ಸ್ವಲ್ಪ ಡಿಟರ್ಜೆಂಟ್ ಪೌಡರ್ ಇಸ್ಕೊಂಡು ಹೋಗು ದೊಡ್ಡಮ್ಮನ ಹತ್ರ.
ಎಲೆ ದೊಡಮ್ಮ.
ಅಲ್ಲೇ ಬಾಗ್ಲೆಲ್ಲ ಐತೆ.
ಡ್ರೈ ಮಾಡಬೇಕಾ ಆಮೇಲೆ?
ಇದು ತೆಂಗಿನ ನಾರು ಐತಲ್ಲವ, ತೆಂಗಿನ ನಾರು ತಗೊಂಡು ಉಜ್ಜಿಬಿಡು, ಬೆಳ್ಳಕಾಯ್ತು.
ಹ್ಞೂ,
ಅದಲ್ಲೇ ತಗೊಂಡು. ಇಲ್ಲ, ಅದರಲ್ಲೇ ಕೊಟ್ಟಿರ್ತಾರೆ ನೋಡು, ಓದ್ಬಿಟ್ಟು ಮಾಡು.
ಏ ಇಲ್ಲ, ಅದೇನು ಮಿಕ್ಸ್ ಮಾಡಬೇಡವೆ.
ಏನಿಲ್ಲ, ಹಂಗೆ ಹಾಕ್ಬೇಕಷ್ಟೆ.
ಹಾಂ, ಅದನ್ನು ಹಾಕ್ಬಿಟ್ಟು ಒಂದು 5 ನಿಮಿಷ ಬಿಡು.
ಹ್ಞೂ,
ಬಿಟ್ಬಿಟ್ಟು ಸೋಪ್ ನೀರಲ್ಲಿ ತೊಳೆಯೋದಷ್ಟೆ. ಇಲ್ಲಿಕ್ಕಪ್ಪ ಡಿಟರ್ಜೆಂಟ್ ಪೌಡ್ರ್ ಹಾಕ್ಬಿಟ್ಟು ಇದು ಮಾಡು. ಅದನ್ನು ಸ್ವಲ್ಪ ಹಾಕು, ಜಾಸ್ತಿ ಹಾಕ್ಬೇಡ. ಇಲ್ಲ ತೋರಿಸು. ಹಾಂ,
ಇನ್ನೂ ಹಾಕ್ಬೇಕಾ? ಇನ್ನೂ ಹಾಕ್ಬೇಕಾ?
ನೀನೇನು ಮಾಡ್ತಿದ್ದೀಯ ನನಗೆ?
ನೊರೆ ಆಗದ? ಹ್ಞೂ,
ತೋರಿಸಿಲ್ಲ, ತೋರಿಸಿಲ್ಲ.
ಮುಸ್ರೆ ಉಜ್ಜೋ ಥರ ಉಜ್ಜಿಬಿಟ್ಟೆ.
ಹೇ,
ನಾವು ಯಾವ ಬ್ರ್ಯಾಂಡ್ ಯೂಸ್ ಮಾಡ್ತಿದ್ದೀವಿ ಅಂದರೆ Henko brand.
not sponsored.
Yeah, it's not sponsored, not sponsor. ಹಂಗೆ ಇದೂ ಜೆವಲ್ ಆಕ್, ಜೆವಲ್ ಆಕ್ ತಾನೇ ಇದು? ಜೆವಲ್ ಆಕ್, ಜಿವೆಲ್ ಆಕ್.
ಜಿವೆಲ್
ಹಾಂ,
ಜಿವೆಲ್ ಡೋಕು DO.
ಡಾಗ್ Diya ಡಿಯಾ ಓಕೆ.
ಹ್ಞೂ ಹ್ಞೂ
ಜೆವೆಲ್ ಡಾಕೂ ಏನದು ಸ್ಪಾನ್ಸರ್ಡ್ ಅಲ್ಲ, ನಿಮ್ಗೆ ಬೇಕಾದರೆ ಬೈ ಮಾಡಿ ಅಂತ ತೋರಿಸಿದಷ್ಟೆ.
ಹ್ಞೂ ಇನ್ನು ನೋಡೋಣ ಇರು, ಹಾಕಿದ್ದೀವಿ ಇನ್ನು ಹೋಗುತ್ತಾ ನೀಟಾಗಿ.
ಹಾಂ ಹಾಂ, ನೋಡೋಣ ನೀಟಾಗಿ. ಆ್ಯಕ್ಚುಲಿ ಇದು ಏನು ಸ್ಲೋ ಹೋಗುತ್ತೆ
ಬೇಗ ಬೇಗ ಒಂದು ಜನ
ಉಜ್ಜೋದೇನಿಲ್ಲ, ಹಾಕೋದಷ್ಟೇ, ಹಾಕಿದ್ದಾಯ್ತು. ಸುಮ್ಮನೆ ಹಿಂಗೆ ಅಂತ ಇದ್ದೀನಿ ಅಷ್ಟೆ.
ಒಳಗಡೆ
ಇರು ನೋಡೋಣ ಫಸ್ಟ್ ಮೇಲೆ
ಮೇಲ್ ಒಳಗಡೆ ಏನಾಗೈತೆ?
ಏನೂ ಆಗಿಲ್ಲ.
ಎಲ್ಲೆಲ್ಲೋ ಇಶ್ಯೂ ಎಲ್ಲ ಬ್ಲ್ಯಾಕ್ ಪ್ಯಾಚಸ್.
ನೋಡಿ ಈ ಥರ ಡಿಸೈನ್ ಇರುತ್ತಂದರೆ ಈ ಥರ ಆಗಿಬಿಡುತ್ತೆ.
ಏನಿರ್ತಾರ
ಸಂಧಿ ಸಂದಿಲೆಲ್ಲ ಕಪ್ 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 ಕಪ್.
ಪ್ಲೇನ್ ತಗೋಬೇಕಾತಾ?
ಇವಾಗ ತಂದಿದ್ದೀವಲ್ಲ ಈ ಸತಿ,
ಹಾಂ.
ಅಣ್ಣನಿಗೆ
ಅದು ಉಜ್ಕೊಂಡ್ರು ಹೋಗ್ಬಿಡುತ್ತೆ. ಇದು ಇಲ್ಲಿ ಮಧ್ಯೆ ಮಧ್ಯೆ ಇರೋದೆಲ್ಲ ಹೋಗಲ್ಲ.
ಓ, ಇದು ಟ್ರಯಲ್ ಮಾಡೋಕೆ ತಗೊಂಡಿರೋದು ನೀವು?
ನೋಡಿ, ಫ್ರ್ಯಾಂಕ್ ಬಿಡ್ತಾವಳೆ.
ಹಾಂ, ನಾನು
ಆಫ್ ಮಾಡಿದ್ದಿ ತಾನೆ?
ಇಲ್ಲ,
ಆನ್ ಆಗಿದೆ.
ಆಫ್ ಮಾಡು ಸುಮ್ಮನೆ ಯಾಕೆ.
ನನ್ನ ಮೇಲೆ ಫುಲ್ ಬಿತ್ತು. ಮತ್ತೆ ಹ್ಞೂ
ಈ ಥರ ಪ್ಲೈನ್ ಇದ್ದರೆ ನೀಟಾಗಿ ಹೋಗುತ್ತೆ. ಆ ಥರ ಡಿಸೈನ್ ಇದ್ದರೆ ಹೋಗಲ್ಲ ಸಂದಿದ್ದೆಲ್ಲ.
ಯಾವ ಥರ ತೋರಿಸು, ಈ ಥರವಾ?
ಹಾಂ, ಅದೇ ನೋಡಿ ಈ ಥರ ಇರಬೇಕು.
ಎಕ್ಸಾಂಪಲ್
ಅದೆಲ್ಲ ಕಪ್ಪು ಕಪ್ಪು ಆಗದೆ.
ಅದರಲ್ಲೂ ಡಿಸೈನ್ ಐತೆ.
ಎಕ್ಸಾಂಪಲ್ ಇದು
ಡಿಸೈನ್ ಐತೆ ಇದ್ರಲ್ಲಿ, ಕಪ್ಪು ಕೂತಿಲ್ಲ ನೋಡು, ಅದ್ರಲ್ಲಿ ಕಪ್ಪು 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 ಆಗೈತೆ.
ಇದು ಇದು ಎಕ್ಸಾಂಪಲಾ?
ಹ್ಞೂ ನೋಡು, ಅದು ಏನಾಗಿಲ್ಲ.
ಆ ಚಂಬಲ್ಲಿ
ಚಂಬದ್ರಲ್ಲಿ ಹಾಕಿದೆ.
ತೋರಿಸ್ತೀನಿ ಇರು. ನೋಡಿ ಎಷ್ಟು ಡಿಸೈನ್ಸ್ ಇದೆ. ಸೊ ಅದು ಉಜ್ಜೋಕ್ಕಾಯ್ತಾ ಇಲ್ಲ, ನೀನು ಬರ್ತದೆ. ಈ ಥರ ಸಿಂಪಲ್ಗಳನ್ನ ಉಜ್ಬೋದು. ಇನ್ನು ಎಷ್ಟಿದೆ ಪಾತ್ರೆಗಳು? 1 2 3 4 5 5 ಇದೆ.
ಬೇಡ ಸಂಜೆ, ನಾನು ಹಾಕ್ತೀನಿ. ಸ್ವಲ್ಪ ಹೊತ್ತು ಆಚೆ ಇಡು. ಆಫ್ ಮಾಡಿ ಸಾಕು, ಆಮೇಲೆ ಮಾಡಿ.
ಇರಿ ಇರಿ.
ಉಲ್ಟಾ ಹಾಕು, ಉಲ್ಟಾ.
ಹೋಗಲ್ಲ, ಚಲೋ ಬಿಡು.
ಇದೆರಡು ಪೇರ್, ಇದೊಂದು, ಇದೊಂದು ಪೇರ್, ಇದೆರಡು ಪೇರ್, ಇದೆರಡು ಪೇರ್. ಮ್ಯಾಚ್ ಆಗದೆ ಇರೋದಂದರೆ ಇದೆರಡೇ, ಚೆಂಬು ಮತ್ತು ಪ್ಲೇಟ್.
ಯಾಕೆ?
ಇನ್ನೆರಡ ಪೇರ್ ಪೇರ್. ಚೆಂಬು ಚೆಂಬು ಇದ್ದರೆ ಪೇರ್ ಆಗುತ್ತೆ ತಾನೆ?
ಆಫ್ ಮಾಡಿಕೊಡಿ.
ಇದು ನಮ್ದಲ್ವಾ?
ತಿನ್ನಡಿ. ಬೇರೆ ಖುಷಿ ಖಾರ ಹಾಕ್ಬೇಡ, ಬರೀ ಹುಳಿ ಉಜ್ಕೊಡು.
ಖಾರ ಹುಳಿ ಎರಡು ಇದ್ರೆ ತಿನ್ನಕ್ಕೆ.
ಅವಳಿಗೆ ಖಾರ ತಿನ್ನೋಕ್ಕಲ್ಲ, ಇಲ್ಲೆಲ್ಲ ಒಂಥರ ಹೊಡೆದಂಗೆ ಆಗ್ಬಿಟ್ಟೈತೆ.
ಕಚ್ಚಿದ.
ಖಾರ ಹಾಕಿಲ್ವಾ?
ಹ್ಞೂ, ಹುಳಿ ಐತೆ. ಚೆನ್ನಾಗೈತಾನೆ.
ಇದು ತಗೋ ಖುಷಿ.
ಸಾಯಂಕಾಲ ಬಂದು ಎಲ್ಲರೂ ಕೂಡ ಜೋಳ ಬೇಯಿಸ್ಕೊಂಡು ತಿನ್ನೋಣ ಅಂದ್ಬಿಟ್ಟು, ಈವ್ನಿಂಗ್ ಚಳಿ ಶುರುವಾಗ್ತಾ ಇರುತ್ತೆ, ಆ ಟೈಮಲ್ಲಿ ತಿನ್ನೋದೇ ಒಂಥರ ಮಜಾ ಅಲ್ವಾ. ಅದ್ರ ಜೊತೆ ಉಪ್ಪು ಖಾರ ಹುಳಿ ಮಸ್ತಾಗಿತ್ತು.
ಖುಷಿ ಕೊಡಿ.
ಅಲ್ಲಿ ಸುಮಾರು ವರ್ಷಗಳಾಗಿತ್ತು ಈ ಥರ ತಿಂದು. ಅಲ್ಲೇ.
ನಾವೇನು ಪ್ರೊಫೆಷನಲ್ಲ.
ಅಲ್ಲ ಅಲ್ಲ ಅಲ್ಲ, ಇವರು ಶೀತ ಐತೆ ಅದಕ್ಕೆ.
ಹಿಂಗೆ ಹಿಂಗೆ ಅನ್ಕೊಂಡು ಅನ್ಕೊಂಡು ಸಿಕ್ಕಿಲ್ಲ.
ನೋಡಿ, ಸೀರೆ ಹೋಯ್ತು.
ಸುಟ್ಬೋಡ.
ಕ್ಯಾಚ್.